ರಾಮದುರ್ಗ ತಾಲೂಕು ಮೊಬೈಲ್ ಹಾಗೂ ಎಲೆಕ್ಟ್ರಾನಿಕ್ ಡಿಸ್ಟ್ರಿಬ್ಯೂಟರ್ ಅಸೋಸಿಯೇಷನ್ ವತಿಯಿಂದ ಇಂದು ರಕ್ತದಾನ ಶಿಬಿರ ನಡೆಯಿತು. ರಾಮದುರ್ಗ ಪಟ್ಟಣದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಮೊದಲಿಗೆ ರೋಗಿಗಳಿಗೆ ಹಣ್ಣು ಹಂಪಲ ನೀಡಿ ನಂತರ ಈ ವೇಳೆ ಅಸೋಸಿಯೇಷನ್ ಅಧ್ಯಕ್ಷರಾದ ಚಿದಾನಂದ ದೊಡ್ಡಮನಿ ಅವರ ರಕ್ತದಾನ ಮಾಡುವ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಸಂಘದಿಂದ ಏನಾದರೂ ಸಾಮಾಜಿಕ ಕಾರ್ಯ ಮಾಡಬೇಕು ಅಂತ ಚರ್ಚೆ ಮಾಡಿದಾಗ ನಮ್ಮ ಸಂಘದ ಎಲ್ಲ ಸದಸ್ಯರು ರಕ್ತದಾನ ಮಾಡುವುದಾಗಿ ತಿಳಿಸಿದರು. ಈ ನಿಟ್ಟಿನಲ್ಲಿ ಇಂದು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ತಾಲೂಕು ಆರೋಗ್ಯಾಧಿಕಾರಿಗಳು, ರಕ್ತ ಭಂಡಾರದವರು ತುಂಬಾ ಸಹಾಯ ಮಾಡಿದ್ದು ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ನಂತರ ಮಾತನಾಡಿದ ಪಾಥೋಲಾಜಿಸ್ಟ್ ವೈದ್ಯರಾದ ಆರ್.ಜಿ. ಪಾಟೀಲ್ ಮಾತನಾಡಿ, ರಕ್ತದಾನ ಬಹಳ ಮುಖ್ಯವಾಗಿದ್ದು ನಿಮ್ಮ ರಕ್ತದಾನದಿಂದ ಸಾಕಷ್ಟು ಜನರಿಗೆ ಅನುಕೂಲವಾಗಲಿದೆ. ಹೀಗಾಗಿ ಈ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು ನಿಜಕ್ಕೂ ಶ್ಲಾಘನೀಯ ಅಂತ ತಿಳಿಸಿದರು. ಈ ವೇಳೆ ಅಸೋಸಿಯೇಷನ್ ಅಧ್ಯಕ್ಷರಾದ ಚಿದಾನಂದ ದೊಡ್ಡಮನಿ, ಉಪಾಧ್ಯಕ್ಷರಾದ ನಾಸಿರ್ ಖಾಜಿ, ವೈದ್ಯಾಧಿಕಾರಿಗಳಾದ MB Talahal, doctor Chavan, doctor Mahantesh Doddamani ಸೇರಿದಂತೆ ಅಸೋಸಿಯೇಷನ್ ಸರ್ವ ಸದಸ್ಯರು, ರಕ್ತ ಭಂಡಾರದ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮೇಡಮ್, ಬರ್ರಿ.
जाओ कबीर भाई, जाओ.
15ರಿಂದ 20 ಗರ್ಭಿಣಿ ಸ್ತ್ರೀಯರು ಹೋಗ್ತದೆ ಸರ್. ಡೆಲಿವರಿ ಟೈಮಲ್ಲೇ, ಡೆಲಿವರಿಗಿಂತ ಮುಂಚೆ, ಡೆಲಿವರಿ ಆದಮೇಲೆ ಏನಾದರೂ ಕಾಂಪ್ಲಿಕೇಶನ್ ಆಗಿತ್ತಂದ್ರೆ ಅವ್ರಿಗೆ 15ರಿಂದ 20 ಬ್ಲಡ್ ಯೂನಿಟ್ಸ್ ಅವ್ರಿಗೆ ಹೋಗ್ತವೆ. ಎರಡನೇದು ಅಪಘಾತಗಳು sir, accidents, road traffic accidents. ಅವ್ರಿಗೆ 10ರಿಂದ ಒಂದು 14, 15 ಅವ್ರಿಗೆ ಹೋಗ್ತವೆ. ಮಲ್ಟಿಪಲ್ ಟ್ರಾಮಾ, ಪಾಲಿಟ್ರಾಮಾ ಅಂತ ಏನು ಕರಿತೀವಲ್ಲ, ಆ ಕೇಸಸ್ಗೆ ಬ್ಲಡ್ ಹೋಗ್ತೈತೆ. ಮೂರನೇದು ಎಲೆಕ್ಟಿವ್ ಸರ್ಜರೀಸ್, ಅಂದರೆ ಇವು ನಾವು ಆಪ್ರೇಷನ್ಸ್ ಎಲ್ಲ ಮಾಡ್ತಾರಲ್ಲ, ಹರ್ನಿಯಾ, ಹೈಡ್ರೋಸಿಲ್ ಇಂಥವೆಲ್ಲ ಸರ್ಜಿಕಲ್ ಕೇಸಿಗೆ ಹೋಗ್ತದೆ. ನಾಲ್ಕನೇದು ರಕ್ತಹೀನತೆ, ಈ ಕೇಸಿಗೆ ನಾಲ್ಕನೇದು ಹೋಗ್ತದೆ. ಐದನೇದು ಕ್ಯಾನ್ಸರ್ ಪೇಷಂಟ್ಸ್.
ಮೊದಲನೇ ಬಾರಿಗೆ ರಕ್ತ ಶಿಬಿರನ್ನ ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶಪ್ಪ ಅಂತೇಳಂದ್ರ ಮೊಬೈಲ್ಗೂ ಮತ್ತು ಯಾಕಂದ್ರೆ ಅದು ಹೌದು ಸರ್, ಮೊಬೈಲ್ ಯಾಕಂದ್ರೆ ವಿಶೇಷವಾಗಿ ಮೊಬೈಲ್ ಯೂಸ್ ಮಾಡೋ ರಕ್ತ ಕೊಡಂಗಿಲ್ಲ. ಯಾಕಂದ್ರೆ ರಕ್ತ ಕೊಡುವುದರಿಂದ ನಾವು ಸುಮಾರು ರೋಗಗಳನ್ನು ನಾವು ತಡೆ ಹಿಡಿಬಹುದು.
ಆಸ್ಪತ್ರೆಯಲ್ಲಿ ಕಾರ್ಯಕರ್ತರು ಹೊರಗಡೆಯಿಂದ ಹಿಡ್ಕೊಂಡು ಒಳಗಿನವರೆಗೂ ತಾವು ಉತ್ಸುಕರಾಗಿ ಅಡ್ಡಾಡೋದು, ಎಲ್ಲರನ್ನೂ ಕೂಡಿಸ್ಕೊಂಡು ಇದು ಮಾಡೋದು ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿದ್ಮೇಲೆ ನನಗೂ ಒಂದು ಭಾಳ ಖುಷಿ ಅನಿಸ್ತು. ಅಂತಂದ್ರೆ ಇದು ರಕ್ತದಾನ ಶಿಬಿರ ಭಾಳ ಒಂದು ಒಗ್ಗಟ್ಟು ಇಂಪಾರ್ಟೆಂಟ್. ಇದು ಎಲ್ಲರನ್ನೂ ಕೂಡಿಸುತ್ತೆ, ರಕ್ತದಾನ ಶಿಬಿರ ಕೂಡಿಸ್ಬಿಡುತ್ತೆ.
ನಾನು ಮೊದಲು ಬೆಳಗಾಂ ರಕ್ತ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ರಾಮದುರ್ಗ ಲ್ಯಾಬಿಗೆ ಬಂದಿದ್ದೆ. ನಾನು ಬಂದು ಒಂದು ತಿಂಗಳಾಯ್ತು ಜಸ್ಟ್ ಸದ್ಯ. ನಮ್ಮ ಬಿಮ್ಸ್ ರಕ್ತ ಕೇಂದ್ರ ಒಂದು ಮದರ್ ಬ್ಲಡ್ ಬ್ಯಾಂಕ್ ಅಂತ ಕರಿತೀವಿ ಅದಕ್ಕೆ. ಅದರಂದ್ರೆ 11 ನಮ್ಮ ಸ್ಟೋರೇಜ್ ಸೆಂಟರ್ಸ್ ಎಲ್ಲ ತಾಲೂಕಿನಲ್ಲೂ ಕೂಡ. ನಮ್ಮ ಎಲ್ಲ ತಾಲೂಕು ಹಿಂಗೆ ಮಾತಾಡೋದು ಕೇಳಿಸ್ತದೆ. ಪ್ರತಿ ತಾಲೂಕಿಗೆ ನಮ್ಮ ಬಿಮ್ಸ್ ಬ್ಲಡ್ ಸೆಂಟ್ರು ರಕ್ತವನ್ನು ತಂದು ಕೊಡ್ತಾ ಇರ್ತದೆ. ಪ್ರತಿ ತಿಂಗಳು ಒಂದು 1200ರಿಂದ 1300 ರಕ್ತವನ್ನು ಕಲೆಕ್ಟ್ ಮಾಡಿ ಅವರು ನಾವು ಇವತ್ತು ಒಂದು ಏನು ಸಮಾಜಮುಖಿಯಾದಂಥ ಕಾರ್ಯಕ್ರಮವನ್ನು ಮಾಡಬೇಕಂತ ಏನು ಒಂದು ನಿರ್ಧಾರ ಮಾಡಿಕೊಂಡು, ಸಾಮಾನ್ಯವಾಗಿ ಹೇಳ್ಬೇಕಂತಂದ್ರೆ ರಕ್ತದಾನ ಶಿಬಿರಕ್ಕೆ ಮಂದಿ ಸ್ವಲ್ಪ ಕಡಿಮೆ ಸೇರ್ತಾರೆ, ಭಾಳ ಜನ ಸೇರಂಗಿಲ್ಲ. ನೀವು ಭಾಳ.